ದಾಂಡೇಲಿ ನವರಾತ್ರಿ ಉತ್ಸವದ ದಾಂಡಿಯದಲ್ಲಿ ಇಂದಿನಿಂದ 3 ದಿನಗಳವರೆಗೆ ವಿವಿಧ ಸ್ಪರ್ಧೆಗಳು. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ಹಳೆ ನಗರಸಭೆಯ ಮೈದಾನದಲ್ಲಿ ನಡೆಯುತ್ತಿರುವ ನವರಾತ್ರಿ ಉತ್ಸವದ ದಾಂಡಿಯ ಕೋಲಾಟ ಕಾರ್ಯಕ್ರಮದಲ್ಲಿ ಇಂದು ಶನಿವಾರದಿಂದ ಸೋಮವಾರದವರೆಗೆ ಪ್ರತಿದಿನ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಲಾಗಿದೆ ಎಂದು ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ದಾಂಡಿಯ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವ ಗುರು ಮಠಪತಿ ಮತ್ತು ರವಿ ಗಾಂವ್ಕರ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಇಂದು ಶನಿವಾರ ರಾತ್ರಿ 8:30 ಗಂಟೆಗೆ ಸರಿಯಾಗಿ ದಾಂಡಿಯ ಕಾರ್ಯಕ್ರಮ ನಡೆಯಲಿದ್ದು, ಇಂದಿನ ದಾಂಡಿಯ ಕಾರ್ಯಕ್ರಮದಲ್ಲಿ ವೈಯಕ್ತಿಕ ಬೆಸ್ಟ್ ದಾಂಡಿಯ ಡ್ಯಾನ್ಸರ್ ಸ್ಪರ್ಧೆ ನಡೆಯಲಿದೆ. ನಾಳೆ ಭಾನುವಾರ ದಾಂಡಿಯದಲ್ಲಿ ವೈಯಕ್ತಿಕ ಡ್ರೆಸ್ಸಿಂಗ್ ಸ್ಪರ್ಧೆ ನಡೆಯಲಿದ್ದು, ಸೆಪ್ಟೆಂಬರ್ 29ರ ಸೋಮವಾರದಂದು ಗ್ರೂಪ್ ದಾಂಡಿಯ ಸ್ಪರ್ಧೆ ನಡೆಯಲಿದೆ. ಈ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಸೆಪ್ಟೆಂಬರ್ 30ರ ಮಂಗಳವಾರದಂದು ರಾತ್ರಿ 8:30 ಗಂಟೆ ಸುಮಾರಿಗೆ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಸುನೀಲ್ ಹೆಗಡೆ ಅವರ ಉಪಸ್ಥಿತಿಯಲ್ಲಿ ಬಹುಮಾನವನ್ನು ನೀಡಲಾಗುವುದು ಎಂದು ಗುರು ಮಠಪತಿಯವರು ಹಾಗೂ ರವಿ ಗಾಂವ್ಕರ್ ಅವರು ತಿಳಿಸಿದ್ದಾರೆ. ಈ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡುವಂತೆ ಗುರು ಮಠಪತಿಯವರು ಹಾಗೂ ರವಿ ಗಾಂವ್ಕರ್ ಅವರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ. ಈ ಸಂದರ್ಭದಲ್ಲಿ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚವ್ಹಾಣ್ ಹಾಗೂ ಸಮಿತಿಯ ಪ್ರಮುಖರಾದ ದಶರಥ್ ಬಂಡಿವಡ್ಡರವರು ಉಪಸ್ಥಿತರಿದ್ದರು.
ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿ ವತಿಯಿಂದ ಹಮ್ಮಿಕೊಂಡಂಥ ಈ ಒಂದು ನವರಾತ್ರಿ ಉತ್ಸವ 2025ನೇ ವರ್ಷಕ್ಕೆ ತನ್ನ ನಾಲ್ಕನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ. ದಾಂಡೇಲಿಯ ಸಮಸ್ತ ನಾಗರಿಕರ ಸಹಾಯ ಸಹಕಾರದಿಂದ ಈ ಒಂದು ನವರಾತ್ರಿ ಉತ್ಸವ ಅತ್ಯಂತ ವಿಜೃಂಭಣೆಯನ್ನು ಮತ್ತು ಯಶಸ್ವಿನ ಹಾದಿಯಲ್ಲಿ ನಡೀತಾ ಇದೆ. ನಮ್ಮ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುನೀಲ್ ಹೆಗಡೆಜಿಯವರ ಗೌರವ ಅಧ್ಯಕ್ಷತೆಯಲ್ಲಿ ಮತ್ತು ಟಿ.ಎಸ್. ಬಾಲ್ಮನಿಯವರ ಅಧ್ಯಕ್ಷತೆಯಲ್ಲಿ, ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ನರೇಂದ್ರ ಚೌಹಾಣ್ ಅವರು ಮತ್ತು ಖಜಾಂಚಿ ಆಗಿರತಕ್ಕಂಥ ಆಶುತೋಷ್ ರಾಯ್ ಅವರ ಎಲ್ಲ ಘನ ಉಪಸ್ಥಿತಿಯಲ್ಲಿ ದಿನನಿತ್ಯದ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆ ಜೊತೆಗೆ ದಾಂಡ್ಯಾ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಇವತ್ತು ಶನಿವಾರ ರಾತ್ರಿ ಸರಿಯಾಗಿ 8 ಗಂಟೆ 30 ನಿಮಿಷಕ್ಕೆ ದಾಂಡ್ಯಾಗೆ ಸಂಬಂಧಪಟ್ಟಂತೆ ವೈಯಕ್ತಿಕ ಸ್ಪರ್ಧೆ, ಬೆಸ್ಟ್ ದಾಂಡ್ಯಾ ಡಾನ್ಸರ್ ಸ್ಪರ್ಧೆಯನ್ನು ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ ನಾಳೆ, ಅಂದರೆ 28ನೇ ತಾರೀಕು ರವಿವಾರ ಸರಿಯಾಗಿ 8 ಗಂಟೆ 30 ನಿಮಿಷಕ್ಕೆ ಅದು ಕೂಡ ವೈಯಕ್ತಿಕ ಸ್ಪರ್ಧೆ ಇದೆ. ಬೆಸ್ಟ್ ದಾಂಡ್ಯಾ ಡ್ರೆಸ್ಸಿಂಗ್ ಕಾಂಪಿಟೇಷನ್ ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಅದೇ ರೀತಿ 29ನೇ ತಾರೀಕು ಸರಿಯಾಗಿ 8 ಗಂಟೆ 30 ನಿಮಿಷಕ್ಕೆ ಗ್ರೂಪ್ ದಾಂಡ್ಯಾ ಕಾಂಪಿಟೇಷನನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಈಗಾಗಲೇ ಬಹಳಷ್ಟು ಗ್ರೂಪ್ ದಾಂಡ್ಯಾ ಕಾಂಪಿಟೇಷನಲ್ಲಿ ಭಾಗವಹಿಸಲು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಮತ್ತೆ ಯಾರಾದರೂ ಈ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಲಿಕ್ಕೆ ಇಚ್ಛೆ ಇದೆ, ಆದಷ್ಟು ಬೇಗನೆ ತಮ್ಮ ಹೆಸರನ್ನು ಕೊಡಬೇಕಂತ ಸಮಿತಿಯ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ. ಮತ್ತೊಂದು ವಿಶೇಷವಾದಂಥ ಸೂಚನೆ ಕೂಡ ಈ ಸಂದರ್ಭದಲ್ಲಿ ಗ್ರೂಪ್ ದಾಂಡ್ಯಾ ಕಾಂಪಿಟೇಷನ್ ನಾವು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಾವು ಚೀಟಿ ಎತ್ತುವುದರ ಮೂಲಕ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಈ ರೀತಿ ಬಂದಂಥ ಎಲ್ಲ ಗ್ರೂಪ್ಗಳ ಒಂದು ಆಯೋಜನೆ ಮಾಡ್ತಾ ಇದ್ದೇವೆ. ಯಾರ ಹೆಸರು ಫಸ್ಟಿಗೆ ಬರ್ತದೆ, ಅವರು ತಮ್ಮ ಕಲಾ ಪ್ರತಿಭೆಯನ್ನು ಮೊದಲನೇ ತೋರಿಸಬೇಕಾಗ್ತದೆ. ಈ ರೀತಿ ಚೀಟಿ ಎತ್ತುವುದರ ಮೂಲಕ ಯಾವುದೇ ರೀತಿ ಪಾರ್ಶಿಯಾಲಿಟಿ ಕೂಡ ಆಗುವುದಿಲ್ಲ ಮತ್ತು ಎಲ್ಲ ರೀತಿಯ ಪಾರದರ್ಶಕತೆಯೊಂದಿಗೆ ಈ ಒಂದು ಕಾಂಪಿಟೇಷನನ್ನು ನಾವು ಆಯೋಜನೆ ಮಾಡ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ದಾಂಡೇಲಿಯ ಕಲಾಸಕ್ತರು, ದಾಂಡಿಯಾ ಆಟಗಾರರು, ದಾಂಡಿಯಾ ಪ್ರೇಮಿಗಳು ಮತ್ತು ಸಮಸ್ತ ದಾಂಡೇಲಿಯ ನಾಗರಿಕರು ಈ ಒಂದು ದಾಂಡಿಯಾ ಕಾಂಪಿಟೇಷನಲ್ಲಿ ಭಾಗವಹಿಸಬೇಕಂತ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಪರವಾಗಿ ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.